ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿ ಸ್ಫೋಟಕ ವಸ್ತುಗಳು ಪತ್ತೆಯಾಗಿದ್ದಾವೆ. ಇನ್ನೆರಡು ದಿನದಲ್ಲೇ ಕಲಾಸಿಪಾಳ್ಯದಲ್ಲಿ ಸಿಎಂ ಕಾರ್ಯಕ್ರಮ ಇದೆ. ಸಿಎಂ ಕಾರ್ಯಕ್ರಮದ ಬೆನ್ನಲ್ಲೇ ಪೊಲೀಸರಿಂದ ಪರಿಶೀಲನೆ ಕೂಡ ನಡೆದಿತ್ತು. ಈ ಸಂದರ್ಭದಲ್ಲಿ ಸ್ಫೋಟಕಗಳು ಇದ್ದಂತ ಬ್ಯಾಗ್ ಪತ್ತೆಯಾಗಿದೆ. ಪೊಲೀಸರ ಪರಿಶೀಲನೆ ಹಿನ್ನೆಲೆ ಇವತ್ತು ಕೂಡ ಚೆಕಿಂಗ್ ನಡೆದಿದೆ. ಅಲ್ಲೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಪೊಲೀಸರು ಚೆಕ್ ಮಾಡೋ ವೇಳೆ ಜಿಲೆಟಿನ್ ಕಡ್ಡಿಗಳು ಇದ್ದಂತ ಬ್ಯಾಗ್ ಪತ್ತೆಯಾಗಿದೆ. ಈ ಬ್ಯಾಗ್ ಅನ್ನ ಆಗಂತುಕ ತಂದಿಟ್ಟಿದ್ದ. ಪೊಲೀಸರನ್ನ ನೋಡಿ ಬ್ಯಾಗ್ ಇಟ್ಟು ಓಡ್ ಹೋಗಿದ್ದಾನೆ ಆಗಂತುಕ. ಕಲಾಸಿಪಾಳ್ಯ ಬಸ್ ಸ್ಟಾಪ್ ಹೆಸರು ಬದಲಾವಣೆ ಕಾರ್ಯಕ್ರಮ ಇದೆ ಇನ್ನೆರಡು ದಿನದಲ್ಲಿ. ಆ ಕಾರ್ಯಕ್ರಮ ಇರೋದ್ರ ಬೆನ್ನಲ್ಲೇ ಪರಿಶೀಲನೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಬ್ಯಾಗ್ ಪತ್ತೆಯಾಗಿದೆ. ಜಿಲೆಟಿನ್ ಕಡ್ಡಿಗಳು ಮತ್ತು ಡಿಟೋನೇಟರ್ಗಳು ಪತ್ತೆಯಾಗಿವೆ. ಯಾರು ಈತ, ಯಾತಕ್ಕಾಗಿ ಬಂದಿದ್ದ, ಎಲ್ಲಿಂದ ಬಂದಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಮತ್ತಷ್ಟು ವೇಗ ಪಡ್ಕೊಂಡಿದೆ. ಪೊಲೀಸರನ್ನ ನೋಡ್ತಾ ಇದ್ದಂತೆ ಬ್ಯಾಗ್ ಇಟ್ಟು ಓಡ್ ಹೋಗಿದ್ದಾನೆ ಆಗಂತುಕ. ಜಿಲೆಟಿನ್ ಕಡ್ಡಿಗಳು ಮತ್ತು ಡಿಟೋನೇಟರ್ಗಳು ಕೂಡ ಪತ್ತೆಯಾಗಿದ್ದಾವಂತೆ. ಪೊಲೀಸರು ಇದ್ರ ಸಂಬಂಧ ಈಗ ತನಿಖೆ ಶುರು ಮಾಡಿದ್ದಾರೆ. ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿ ಸ್ಫೋಟಕ ವಸ್ತುಗಳು ಪತ್ತೆಯಾಗಿವೆ.
रखा हुआ था, वो छोड़ के गया।
हाँ
मैं गार्ड को बोला, गार्ड वो मेरा, मैं नहीं था, मेरा भाई था, वो बोला, वो गार्ड साहब को बोला, पुलिस लोग आया।
हाँ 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 हाँ। वो क्या होगा इधर टॉयलेट जाना है?
टॉयलेट गया कि धके में उसको देखा नहीं, उसको देखा नहीं, टॉयलेट गया कि वो रख के सीधे चले गया, उसको नहीं चेहरा देखा नहीं, वो आदमी के भी नहीं देखा, और लेडीज था कि जेंट्स था वो पता नहीं।
हाँ हाँ ओके। हाँ, मालूम नहीं। बाद में क्या होगा?
बाद में देखे वो आपको ही बोला था ना वो गार्ड।
हाँ।
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಕಲಾಸಿಪಾಳ್ಯದಲ್ಲಿ ಪತ್ತೆಯಾಗಿರುವಂತಹ ಸ್ಫೋಟಕ ವಸ್ತುಗಳ ಬ್ಯಾಗ್ ಇದು. ಡಿಟೋನೇಟರ್ ಹಾಗೂ ಜಿಲೆಟಿನ್ ಕಡ್ಡಿಗಳು ಪತ್ತೆಯಾಗಿವೆ ಅಂತ ಹೇಳಲಾಗ್ತಾ ಇದೆ. ಇದ್ರ ಸಂಬಂಧ ಪೊಲೀಸರು ಯಾವೆಲ್ಲ ಆಯಾಮದಲ್ಲಿ ತನಿಖೆ ಶುರು ಮಾಡಿದ್ದಾರೆ? ಸಿಎಂ ಸಿದ್ದರಾಮಯ್ಯನವರು ಕೂಡ ಇನ್ನೊಂದೆರಡು ದಿನದಲ್ಲಿ ಅಲ್ಲಿ ಕಾರ್ಯಕ್ರಮ ಮಾಡೋರಿದ್ರು. ಹಾಗಾಗಿ ಯಾವ ಆಯಾಮದಲ್ಲಿ ತನಿಖೆ ಹೋಗ್ತಾ ಇದೆ ಅಂತ, ಯಾತಕ್ಕಾಗಿ ಆ ವ್ಯಕ್ತಿ ಬಂದಿದ್ದು, ಏನ್ ಕತೆ, ಏನ್ ಇನ್ಸೈಡ್ ಡೀಟೇಲ್ಸ್ ಸಿಗ್ತಾ ಇದೆ?
ಓಕೆ, ಏನು ಕಲಾಸಿಪಾಳ್ಯ ಬಸ್ ಸ್ಟಾಪ್ನಲ್ಲಿ ಏನು ಕೆಲವು ಜಿಲೆಟಿನ್ ಕಡ್ಡಿಗಳು ಮತ್ತು ಡಿಟೋನೇಟರ್ಗಳು ಪತ್ತೆ ಆಗಿರುವಂಥದ್ದು. ಪೊಲೀಸರು ಎಂದಿನಂತೆ ಏನು ಈ ಕಲಾಸಿಪಾಳ್ಯ ಬಸ್ ಸ್ಟಾಪ್ ನಾವೇನು ನೋಡುತ್ತಿದ್ವಿ, ಈ ಕಲಾಸಿಪಾಳ್ಯ ಬಸ್ ಸ್ಟಾಪ್ನಲ್ಲಿ ಬಸ್ ಸ್ಟಾಪ್ಗೆ ಕಲಾಸಿಪಾಳ್ಯ ಬಸ್ ಸ್ಟಾಪ್ನ ತೆಗೆದು ಅಂದರೆ BMTC bus ಸ್ಟಾಪ್ಗೆ ಹೆಸರು ಬದಲಾವಣೆ ಮಾಡುವಂಥ ಕಾರ್ಯಕ್ರಮ ಇರುವಂಥದ್ದು. ಇಲ್ಲಿನ ಸ್ಥಳೀಯವಾಗಿ ಸಮಾಜಮುಖಿ ಕೆಲಸವನ್ನು ಮಾಡಿರುವಂತಹ ಏನು ದೊಡ್ಡಣ್ಣ ಶೆಟ್ಟಿ ಅಂತ ಏನಿದ್ರು ಅವರ ಹೆಸರನ್ನು ಬಸ್ ಸ್ಟಾಪ್ಗೆ ಇಡಬೇಕು ಅಂತೇಳಿ ಇದೇ ವಾರದಲ್ಲಿ ಕಾರ್ಯಕ್ರಮವೊಂದನ್ನು ನಿಗದಿ ಮಾಡಿಕೊಳ್ಳಲಾಗಿತ್ತು. ಅದಕ್ಕೆ CM ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ರು. ಇದೇ ಕಾರಣಕ್ಕಾಗಿ ಸ್ಥಳೀಯ ಪೊಲೀಸರು ದಿನನಿತ್ಯ ಇಲ್ಲಿ ಏನು ಕಲಾಸಿಪಾಳ್ಯ ಬಸ್ ಸ್ಟಾಪ್ಗೆ ಸಾವಿರಾರು ಲಕ್ಷಾಂತರ ವೆಹಿಕಲ್ಗಳು ಬರ್ತವೆ, ಹೋಗ್ತಾರೆ, ಜನರು ಬಂದು ಹೋಗ್ತಾರೆ. ಈ ಕಾರಣಕ್ಕಾಗಿ ದಿನಂಪ್ರತಿ ಅವರು ಪರಿಶೀಲನೆಯನ್ನು ಮಾಡ್ತಾಯಿದ್ರು. ಇವತ್ತು ಕೂಡ ಬೆಳಗ್ಗೆ ಹಂಗೆ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಓರ್ವ ವ್ಯಕ್ತಿ ಏನು ಕಲಾಸಿಪಾಳ್ಯ ಬಸ್ ಸ್ಟಾಪಿಗೆ ಬರ್ತಾನೆ, ಬಂದು ಮೂತ್ರ ವಿಸರ್ಜನೆಗೆ ಅಂತ ಹೋಗಿ ಇಲ್ಲಿ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗ್ತಾನೆ, ಬ್ಯಾಗನ್ನು ಇಡ್ತಾನೆ. ಅದಾದ ಬಳಿಕ ತುಂಬ ಹೊತ್ತಾದರೂ ಕೂಡ ಆತ ಇಲ್ಲಿ ಕಾಣಿಸ್ಕೊಳ್ಳಲ್ಲ, ಇಲ್ಲೇ ಅನುಮಾನಾಸ್ಪದವಾಗಿ ಓಡಾಡ್ಕೊಂಡಿರ್ತಾನೆ. ಬಟ್ ಯಾರೂ ಕೂಡ ಅದನ್ನು ಗಮನಿಸಿರಲ್ಲ. ಈ ಬ್ಯಾಗು ತುಂಬ ಟೈಮ್ ಆದರೂ ಕೂಡ ತೆಗೆದುಕೊಂಡು ಹೋಗಿಲ್ಲ ಅಂತೇಳಿ ಇಲ್ಲಿ ಮೂತ್ರ ವಿಸರ್ಜನೆಯನ್ನು ಕೆಲವರು ನೋಡ್ಕೊಳ್ಳಿಕ್ಕೆ ಮೇಲ್ವಿಚಾರಕರು ಇರ್ತಾರೆ. ಅವರು ನೋಡುವಂಥ ಸಂದರ್ಭದಲ್ಲಿ ಬ್ಯಾಗ್ ಇಲ್ಲೇ ಇದೆ ಅಂತ ಗೊತ್ತಾಗುತ್ತೆ. ಅದನ್ನು ಓಪನ್ ಮಾಡಿ ನೋಡಿದಾಗ ಅದರೊಳಗೆ ಕೆಲವು ವೈರ್ಗಳು ಮತ್ತು ಜಿಲ್ಟೇನ್ ಕಡ್ಡಿಗಳು ಪತ್ತೆ ಆಗುತ್ತೆ. ಇದನ್ನು ನೋಡಿ ಗಾಬರಿಗೊಂಡು ಇಲ್ಲೇ ಸ್ಥಳೀಯವಾಗಿ ಕೆಲಸ ಮಾಡುವಂಥ ಏನು ಹೋಮ್ ಗಾರ್ಡ್ಗಳಿರ್ತಾರೆ, ಅವ್ರಿಗೆ ಮಾಹಿತಿಯನ್ನು ಕೊಡ್ತಾರೆ. ಹೋಮ್ ಗಾರ್ಡ್ ತಕ್ಷಣ ಅದನ್ನು ಪೊಲೀಸರಿಗೆ ಮಾಹಿತಿ ಕೊಟ್ಟಾಗ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಆಗುಂತಕ ಇಲ್ಲಿಂದ ಪೊಲೀಸರನ್ನು ನೋಡಿ ಓಡೋಗಿದ್ದಾನೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಅಂದರೆ ಪೊಲೀಸರ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಆತ ಪೊಲೀಸರನ್ನು ನೋಡಿ ಭಯಭೀತಗೊಂಡು ಓಡೋಗಿದ್ದಾನೆ. ಆದರೆ ಇಲ್ಲಿ ಅವನ ಉದ್ದೇಶ ಮುಂದಿನ ದಿನಗಳಲ್ಲಿ ಇಲ್ಲಿ ಬ್ಲಾಸ್ಟ್ ಮಾಡೋದಾಗಿತ್ತಾ, ಏನಾದ್ರು ಆಗುಂತಕ ಕೆಲಸ ವಿಧ್ವಂಸಕ ಕೆಲಸಗಳನ್ನು ಮಾಡಬೇಕು ಅನ್ನೋದು ಪ್ಲಾನ್ ಮಾಡ್ಕೊಂಡಿದ್ದೀನ, ಇಲ್ಲ ಪೊಲೀಸರು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಜಿಲೆಟಿನ್ ಕಡ್ಡಿಗಳನ್ನು ಹಾಗೆ ಯಾರೂ ಕೂಡ ಕೈಲಿ ಹಿಡ್ಕೊಂಡು ಜನಗಳಿರುವಂಥ ಪ್ರದೇಶಗಳಲ್ಲಿ ಓಡಾಡುವಾಗಿಲ್ಲ. ಈತ ಎತ್ಕೊಂಡು ಬಂದಿದ್ದ ಅನ್ನೋ ಕಾರಣಕ್ಕೆ ಪೊಲೀಸರು ಎಲ್ಲಿ ನನ್ನ ಬಂಧಿಸಿಬಿಡ್ತಾರೋ ಅನ್ನೋ ಕಾರಣಕ್ಕೆ ಆತ ಓಡೋಗಿದ್ದಾನೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಆದರೆ ಇದೇ ವಾರದಲ್ಲಿ ಸಿಎಂ ಸೇರಿದಂಥ ಹಲವು ಗಣ್ಯರು ಈ ಬಸ್ ಸ್ಟಾಪ್ಗೆ ಹೆಸರು ಬದಲಾವಣೆ, ಮರುನಾಮಕರಣ, ದೊಡ್ಡಣ್ಣ ಶೆಟ್ಟಿ ಕಲಾಸಿಪಾಳ್ಯ ಬಸ್ ಸ್ಟಾಪ್ ಅಂತ ಹೇಳಿ ನಾಮಕರಣವನ್ನು ಮಾಡಬೇಕಿತ್ತು. ಈ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ರು. ಇದೇ ಕಾರಣಕ್ಕಾಗಿ ಈ ಏನಾದ್ರು ಬ್ಲಾಸ್ಟನ್ನು ಮಾಡಬೇಕು ಅಂತ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ನ ಅನ್ನೋದ್ರ ಬಗ್ಗೆ ಕೂಡ ಈಗ ಸಾಕಷ್ಟು ಅನುಮಾನ ಇರುವಂಥದ್ದು. ಸ್ಥಳಕ್ಕೆ CCB ಅಧಿಕಾರಿಗಳಿರ್ಬೋದು ಮತ್ತು ಜಂಟಿ ಪೊಲೀಸ್ ಆಯುಕ್ತರಾಗಿಂತ ವಂಶಿಕೃಷ್ಣ ಅವರು ಇರ್ಬೋದು, ಎಲ್ಲರೂ ಕೂಡ ಸ್ಥಳಕ್ಕೆ ಬಂದಿದ್ದಾರೆ, ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಈಗಾಗಲೇ CC ಕ್ಯಾಮ್ರಾಗಳ ಪರಿಶೀಲನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಆತ ಒಂದು ಬ್ಯಾಗನ್ನು ಇಟ್ಕೊಂಡು ಬರ್ತಾನೆ. ಆ ಬ್ಯಾಗ್ನಲ್ಲಿ ತಗೊಂಡ್ಬಂದು ಅಲ್ಲಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿರುವಂಥದ್ದು. ಸದ್ಯ ಈ ಬಗ್ಗೆ ಕಲಾಸಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ಕೊಳ್ಳೋಕೆ ಪೊಲೀಸರು ಎಲ್ಲ ಸಿದ್ಧತೆಯನ್ನು ಮಾಡ್ತಿದ್ದಾರೆ. ಮತ್ತೊಂದು ತಂಡ ಆರೋಪಿ ಆಗುಂತಕ ಏನಿದ್ರೆ ಆತನ ಪತ್ತೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಸಾಕಷ್ಟು CC camera ಫುಟೇಜ್ಗಳನ್ನು ಈಗಾಗಲೇ ಪರಿಶೀಲನೆ ಮಾಡಿದೆ. ಅದರ ಜೊತೆಗೆ ಪ್ರತ್ಯಕ್ಷದರ್ಶಿಗಳು ಯಾರು ಬಂದೋದ್ರು ಅವರ ಮುಖಚೇಹರೆ ಅಷ್ಟಾಗಿ ಯಾರು ಕೂಡ ಪತ್ತೆಯನ್ನು ಮಾಡ್ತಿಲ್ಲ. ಯಾಕಂದರೆ ಸಾಕಷ್ಟು ಜನ ಬರ್ತಾರೆ ಹೋಗ್ತಿರ್ತಾರೆ, ಆದರೆ ಬ್ಯಾಗನ್ನು ಯಾರೋ ತಂದಿಟ್ಟೋದ್ರು, ಯಾರು ಇಟ್ಟೋಗಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅವ್ರಿಗೂ ಸ್ಪಷ್ಟತೆ ಇಲ್ಲ. ಸ್ಥಳೀಯರ ಹೇಳಿಕೆಗಳ ಜೊತೆಗೆ ಪೊಲೀಸರು ತಮ್ಮ ತನಿಖೆಯನ್ನು ಆರಂಭ ಮಾಡಿರುವಂಥದ್ದು. ಸೌಖ್ಯ.
ಓಕೆ, thank you Santosh ಮಾಹಿತಿಗೆ.
ನಿಮ್ಮ ಏಜು?